ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ SLV movie ಚಾನಲ್ಸ್ಗೆ ಸ್ವಾಗತ. ನಾನು ನಿಮ್ಮ ನಿರೂಪಕಿ ಶಶಿಕಲಾ. ನೇಚರ್ ಕ್ರಿಯೇಷನ್ಸ್ ಅರ್ಪಿಸುವ ಹಿರಿಯೂರು ಪಿಳ್ಳೇಗೌಡರ ನಿರ್ದೇಶನದಲ್ಲಿ ಮೂಡಿಬಂದಿರುವ ಪರಿಸರವೇ ದೇವರು ಎಂಬ ಕಿರುಚಿತ್ರವನ್ನು ಶ್ರೀ ಬಾಲಾಜಿ ಮೋಟಾರ್ಸ್ ಆವರಣದಲ್ಲಿ ಅದ್ಧೂರಿಯಾಗಿ ಬಿಡುಗಡೆ ಮಾಡಲಾಯಿತು. ಮಾಡಿದಂತಹ ಸಂದರ್ಭದಲ್ಲಿ ಡಾಕ್ಟರ್ ವಿ ವೆಂಕಟೇಶ್ರವರು, ಬಸವರಾಜ್, ಕೃಷ್ಣ, ನಿರ್ಮಾಪಕರಾದ ಮೂರ್ತಿ, ಇನ್ನೂ ಅನೇಕ ಕಲಾವಿದರು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಇಂತಹ ಕಿರುಚಿತ್ರಗಳನ್ನು ಅಪರೂಪವಾಗಿ ಮೂಡಿಬರುತ್ತದೆ. ಇದರಲ್ಲಿ ಎಲ್ಲ ಮಕ್ಕಳು ಚೆನ್ನಾಗಿ ನಟಿಸಿದ್ದಾರೆ. ಇಂತಹ ಮಕ್ಕಳನ್ನು ಎಲ್ಲರೂ ಪ್ರೋತ್ಸಾಹಿಸೋಣ ಬನ್ನಿ. ಅದಕ್ಕೆ
ಪರಿಸರವೇ ದೇವರು ಕಿರುಚಿತ್ರವನ್ನು ನೀವೀಗ ಯೂಟ್ಯೂಬಲ್ಲಿ ನೇಚರ್ ಕ್ರಿಯೇಷನ್ಸ್ ಅಂತೇಳಿ ಸರ್ಚ್ ಮಾಡಿದರೆ ಒಂದು ಚಾನಲ್ ಓಪನ್ ಆಗುತ್ತೆ. ಈಗಲೇ ನೀವು ನೋಡ್ಬೋದು, ಆಲ್ರೆಡಿ ಈಗ ಅಪ್ಲೋಡ್ ಆಗಿದೆ. ನೇಚರ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸರ್ಚ್ ಮಾಡಿ ನಮ್ಮ ಪುಟಾಣಿ ಮಕ್ಕಳು ಮಾಡಿರ್ತಕ್ಕಂಥ ಪರಿಸರವೇ ದೇವರನ್ನು ನೋಡಿ. ಸಾಕಷ್ಟು ಶ್ರಮವಹಿಸಿ ಮಕ್ಕಳು, ತುಂಬ ಚಿಕ್ಕ ಮಕ್ಕಳು ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಆ ಮಕ್ಕಳಿಗೋಸ್ಕರ ನೀವು ಕ್ಷಮೆ.
ಚಂದ ಅಂತ ಎಲ್ಲರೂ ಹೇಳ್ತಾರೆ. ಸೊ ಅಂಥವ್ರನ್ನ ಹಿಡ್ಕೊಂಡು ನಾವೊಂದು ಕಿರುಚಿತ್ರವನ್ನೇ ತೆಗೆದಿದ್ದೀವಿ. ಸೊ ಅದು ಒಂದು ಸಾಹಸದ ಕ್ರಿಯೆ ಅಂತಾನೆ ಹೇಳ್ಬೋದು. ಈಗ ಯಾವ ರೀತಿ ನಾವು ಒಂದು ಪ್ರಾಣಿಗಳನ್ನ ಹಿಡ್ಕೊಂಡು ಆಕ್ಟ್ ಮಾಡಿಸೋದಿದೆಯಲ್ಲ, ಅದು ತುಂಬಾ ಈಸಿ. ಚಿಕ್ಕ ಮಕ್ಕಳನ್ನ ಹಿಡ್ಕೊಂಡು ಆಕ್ಟ್ ಮಾಡಿಸೋದು ತುಂಬಾ ಕಷ್ಟ. ಏನಕ್ಕೆ ಅಂತ ಹೇಳಿದ್ರೆ, ಆ ಟೈಮು, ಆ ಶೆಡ್ಯೂಲ್ ಆಗಿರ್ಬೋದು, ಆ ಬಿಸಿಲು, ಮಳೆ, ಊಟ ಸಿಗುತ್ತೋ ಸಿಗಲ್ವೋ, ಆ ಒಂದು ಲೊಕೇಶನ್ಸ್ಗಳು, ಅಂತ ಕಡೆ ಹೋಗಿ ಆ ಮಕ್ಕಳು ಅಷ್ಟು ಡೆಡಿಕೇಟೆಡ್ ಆಗಿ ವರ್ಕ್ ಮಾಡೋದು.
ಶೂಟಿಂಗ್ ಅಲ್ಲಿ ಬಂದು ಸರ್ ಹೇಳ್ಕೊಡ್ತಾ ಇದ್ರು, ನಾವು ಮಾಡ್ತಾ ಇದ್ವಿ. ಅದ್ರಲ್ಲಿ ಚಿಕ್ಕ ಚಿಕ್ಕ ತಪ್ಪು ನಾವೆಲ್ಲ ಮಾಡ್ಬಿಟ್ವಿ. ಅದು ಸ್ವಲ್ಪ ಎಡಿಟಿಂಗ್ ಮಾಡಿದ್ವಿ ಆಮೇಲೆ ಅದರಿಂದ. ಶೂಟಿಂಗ್ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಚಿಕ್ಕ ಚಿಕ್ಕದು ತಪ್ಪು ಮಾಡಿದೆ ಅಷ್ಟೇ. ಅದರಲ್ಲಿ ನಾನು ತಿದ್ಕೊಂಡೆ, ಎಲ್ಲ ತಪ್ಪು ಆಯ್ತಲ್ಲ, ನೆಕ್ಸ್ಟ್ ಟೈಮ್ ತಪ್ಪು ಮಾಡಬಾರ್ದು ಅಂತ ನನಗೆ ತಿಳಿತು. ಆದರೆ ಎಲ್ಲರೂ ನಾವು ಚೂರು ಚೂರೇ ಮಿಸ್ಟೇಕ್ ಮಾಡಿದ್ರಿ.
ನನಗೆ ಟೀಚರ್ ಕ್ಯಾರೆಕ್ಟರ್ ಕೊಟ್ಟಂತ ಫಸ್ಟ್ ನೇಚರ್ ಕ್ರಿಯೇಷನ್ ಹರೀಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆಕ್ಟಿಂಗ್ ಅಂದ್ರೆ ಗೊತ್ತಿಲ್ಲ, ಅದನ್ನ ಹೇಳ್ಕೊಟ್ಟರು ರುಚಿ ಸರ್ಗೂ ನಮಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಗನ್ ಅಂತ. ನೇಚರ್ ಕ್ರಿಯೇಷನಲ್ಲಿ ನನಗೆ ಆ್ಯಕ್ಟಿಂಗ್ ಚಾನ್ಸ್ ಸಿಕ್ಕಿದೆ. ನಮ್ಮ ಸಾರಿ, ಇದು ಯಾವ್ದದು, ಪರಿಸರವೇ ದೇವರು ಅಲ್ಲಿ ಮರ ಕಡಿಯೋ ಕ್ಯಾರೆಕ್ಟರ್ ಸಿಕ್ತು. ಅದಕ್ಕೆ ಹೇಗೆ ಆ್ಯಕ್ಟ್ ಮಾಡಬೇಕು ಮತ್ತು ಹೇಗೆ ವಾಯ್ಸ್ ಇರಬೇಕು ಅಂತ ಹೇಳ್ಕೊಟ್ಟಿದ್ದು ಉಚಿತ್ ಸರ್ಗೆ thanks a lot. ಮತ್ತು ಈ ಥರ ಚಾನ್ಸ್ ಕೊಡ್ಸಿರೋದಕ್ಕೆ ಪಿಳ್ಳೇಗೌಡರು ಸರ್ಗೆ ಮತ್ತು ಹರ್ಷ ಸರ್ಗೆ thanks a lot. Over all ಇಷ್ಟು ಒಳ್ಳೆ ಚಾನ್ಸ್ ನಮ್ಗೆ ಕೊಟ್ಟಿರೋದಕ್ಕೆ. ಪ್ಲಸ್ ಈ ಮೂವಿನ ಎಲ್ಲರೂ ವಾಚ್ ಮಾಡಿ, because ಇದರಲ್ಲಿ ಸೊಸೈಟಿಗೆ ತುಂಬ ಇಂಪಾರ್ಟೆಂಟ್ ಮೆಸೇಜಸ್ ಇದೆ. ಎಸ್ಪೆಷಲಿ ನಮ್ಮ ನೇಚರ್ಗೆ ಈ ಕಸ ಬಿಸಾಕಬಾರ್ದು, ಸೊಳ್ಳೆಗಳು, ಆ ಥರದ್ದೆಲ್ಲ ತುಂಬ ವಿಷಯ ಇದೆ. ಸ್ವಲ್ಪ ನಾವು ನೋಡಿದ್ರೆ ಮತ್ತು ನಾವೇನು ಅಡಾಪ್ಟ್ ಮಾಡಿಕೊಂಡ್ರೆ ನಮ್ಮ ದೇಶಕ್ಕೆ ಪ್ಲಸ್ ಆರೋಗ್ಯಕ್ಕೆ ತುಂಬ ಒಳ್ಳೇದಾಗುತ್ತೆ. ಎಲ್ಲರೂ ಪ್ಲೀಸ್ ಮೂವೀಸ್ನ ನೋಡಿ, ಪ್ಲಸ್ ಹಾಗೆ ಅಡಾಪ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಮೂವೀಸ್ ಮಾಡೋದು ಜಸ್ಟ್ ನೋಡೋದಕ್ಕಲ್ಲ, ನಾವು ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಪ್ಲಸ್ ನಮ್ಮ ಸುತ್ತಮುತ್ತ ಉದ್ಧಾರ ಆಗೋದು. Thank you.
ತುಂಬ ಚೆನ್ನಾಗಿ ಮಾತಾಡೋದಕ್ಕೆ ಧನ್ಯವಾದಗಳು. ಈಗ ಕೊನೆಯದಾಗಿ ನಮ್ಮ ಸತೀಶ್ ಗೌಡರು ಈ ಸಿನಿಮಾ, ಈ ಕಿರುಚಿತ್ರದ ಬಗ್ಗೆ ಒಂದೆರಡು ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ನಮ್ಮ ನೇಚರ್ಸ್ ಕ್ರಿಯೇಷನ್ ಹರೀಶ್ ಅವರು ಮತ್ತು ಪಿಳ್ಳೇಗೌಡರು ಸೇರಿ ಈ ಪರಿಸರವೇ ದೇವರು ಎಂಬ ಕಿರುಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ, ಎಲ್ಲ ಯೂಟ್ಯೂಬ್ ಚಾನಲ್ ಬರುತ್ತೆ. ನೇಚರ್ಸ್ ಕ್ರಿಯೇಷನ್ಸ್ ಅಂತ ಇದು ಮಾಡಿದರೆ ಬರುತ್ತೆ. ಎಲ್ಲರೂ ನೋಡಿ ಹಾರೈಸಿ. ಈ ನೇಚರ್ಸ್ ಕ್ರಿಯೇಷನ್ಸ್ನ ಒಂದು ಸಂಸ್ಥೆಗೆ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ SBMನ ಬಸವರಾಜ್ ಸರ್ ಒಂದೆರಡು ಮಾತಾಡ್ತಾರೆ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಲಾವಿದ ಕುಟುಂಬದವರಿಗೂ ನಮ್ಮ ಬಾಲಾಜಿ ಮೋಟಾರ್ ಸಂಸ್ಥೆಯಿಂದ ಸ್ವಾಗತ, ಸುಸ್ವಾಗತ, ಧನ್ಯವಾದಗಳು. ಈ ಒಂದು ಸೇವೆಗೆ ನಾವು ಕೂಡ ಈ ಸಮಾಜಕ್ಕೊಂದು ಕೊಡುಗೆ ಕೊಡಬೇಕು ಅಂತೇಳಿ ನಮ್ಮ MD ಅವರು ಕಲೆಗೆ ತುಂಬ ಒತ್ತು ಕೊಡ್ತಾರೆ.
ನೀವು ಮಾಡಬೇಕಾಗಿರೋದು ಇಷ್ಟೇ. ನಮ್ಮ SLV ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಬೆಲ್ ಐಕನನ್ನು ಒತ್ತಿ. Thank you.
I don't mean no disrespect, but no way. I can't listen to you, I do this my own way. This is not a game, no, I don't play. And you wasn't game before, so.